ಮಳೆಗೆ ಕಂಗಾಲಾದ ರೈತ. ಹೊರ್ತಿಯಲ್ಲಿ ಕೆರೆ ಒಡೆದು ಹೋಗಿದ್ದು ಸಂಪೂರ್ಣ ನೀರು ರೈತರ ಹೊಲವನ್ನು ಆವರಿಸಿಕೊಂಡಿದೆ. ಸಿಕ್ಕಾಪಟ್ಟೆ ರಭಸದಿಂದ ಹರಿದಿದ್ದ ನೀರು ರೈತರ ಬೆಳೆ ನಾಶ ಮಾಡಿ ವಿಕೋಪಕ್ಕೆ ತಿರುಗಿದೆ. ರೈತನ ಆಕ್ರೋಶಕ್ಕೆ ಕಾರಣವಾಗಿದ್ದು ಮಳೆಯ ಆರ್ಭಟ. ಜನರ ಜೀವನ ಜೊತೆ ಆಟ ಆಡಿದ್ದು ರೈತ ಕಂಗಾಲಾಗಿ ಹೋಗಿದ್ದಾನೆ. ಅಲ್ಪ ಪ್ರಮಾಣದಲ್ಲಿ ಬೆಳೆದಿದ್ದ ಬೆಳೆಯು ಕೂಡ ಈ ಮಳೆಯ ನೀರಿನಿಂದ ಕೊಚ್ಚಿ ಹೋಗಿದ್ದು ರೈತನ ಸ್ಥಿತಿ ಅಧೋಮಯವಾಗಿದೆ. ಯಾವ ಪ್ರಮಾಣದಲ್ಲಿ ನೀರು ರೈತರ ಹೊಲಕ್ಕೆ ನುಗ್ಗಿದೆ ಎಂಬುದನ್ನು ಪ್ರತ್ಯಕ್ಷ ಸಾಕ್ಷಿ ನೋಡಿ ಬರೋಣ ಬನ್ನಿ.
ಭಾಳ ಆದ್ರೆ ಒಂದು 8-10 ಮಂದಿ ಅಟ್ಟೆ ಹಾಳಾಗ್ತದೆ ಈ ಸದ್ದ. ಅದು ಬಿಟ್ಟರೆ ಯಾರು ಹಾಳಾಗಲ್ಲ.
ಈಗ ಇಲ್ಲಿ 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 ಕುಸದಲ್ಲಿ ಒಳಗಿತ್ತಂದ್ರ ಒಟ್ಟರೆ ಹಸರ ಆಗ್ತಿತ್ತು.
ಹೋಗ್ಬೇಡ್ರಿ.
ಏನ್ ಸಮಸ್ಯೆ? ಎಲ್ಲಾರು ತಂದ್ಬಿಡ್ತಾರ ಅಲ್ಲಿ.